ರಾಮಾನುಜನ್ ಗೊತ್ತಲ್ವಾ? ಸಾವಿನಂಚಲ್ಲಿ ಇದ್ದಾಗ ಒಂದು ಪ್ರಮೇಯವನ್ನ ಬರೆದ್ರು. 100 ವರ್ಷಗಳ ನಂತರ, ಬಹುಶಃ 2010ರಲ್ಲಿ ಅದು ವಿಶ್ವದಲ್ಲಿನ ಬ್ಲ್ಯಾಕ್ ಹೋಲ್ನ ವಿವರಿಸತ್ತೆ ಅಂತ ಅರ್ಥ ಆಯಿತು. 100 ವರ್ಷಗಳ ಹಿಂದೆ ವೈಜ್ಞಾನಿಕ ಸಮುದಾಯದಲ್ಲಿ ಬ್ಲ್ಯಾಕ್ ಹೋಲ್ನ ವಿಚಾರನೇ ಇರಲಿಲ್ಲ. ಆದರೆ ಇವರು ಬ್ಲ್ಯಾಕ್ ಹೋಲ್ಗೆ ಗಣಿತದ ಸೂತ್ರವನ್ನ ಕೊಟ್ರು. ಬ್ಲ್ಯಾಕ್ ಹೋಲ್ನ ಗಣಿತದ ಮೂಲಕ ವಿವರಿಸಿದ್ರು. ಯಾಕಂದ್ರೆ ನೀವು ಯಾವುದೇ ಸಿದ್ಧಾಂತ ಮಾಡಿದ್ರೂ ಅದಕ್ಕೆ ಗಣಿತದ ಆಧಾರ ಇಲ್ಲದಿದ್ರೆ ಆ ಸಿದ್ಧಾಂತವನ್ನ ಬದಿಗೊತ್ತುತ್ತಾರೆ. ಆದ್ರೆ ಇವರು ಬಳಿ ಸಿದ್ಧಾಂತ ಇರಲಿಲ್ಲ, ಅವರು ಗಣಿತೀಯ ಆಧಾರವನ್ನ ನೀಡಿದ್ರು. ಇದೇನು ಅಂತ ನನಗ್ ಗೊತ್ತಿಲ್ಲ, ನನ್ನ ದೇವಿ ನನಗೆ ಕೊಟ್ಟಳು ಅಂದ್ರು.
ಐಗಿರಿ ನಂದಿನಿ ನಂದಿತ ಮೇದಿನಿ ವಿಶ್ವವಿನೋದ.
ನಮ್ಮ ಯೋಗ ಕೇಂದ್ರದಲ್ಲಿ ಲಿಂಗಭೈರವಿ ಇರೋ ಹಾಗೆ ಪ್ರಾಣ ಪ್ರತಿಷ್ಠಿತ ದೈವರೂಪ ಸೃಷ್ಟಿಗೆ ಒಂದು ಕಿಟಕಿ ಇದ್ದಂತೆ. ಈ ಎಲ್ಲ ದೈವರೂಪಗಳು ಅಸೀಮ ಸಾಧ್ಯತೆಗೆ ಒಂದು ಬಾಗಿಲು ಇದ್ದ ಹಾಗೆ. ಆ ಬಾಗಿಲನ್ನ ತೆರೆಯೋದು ಗೊತ್ತಿದ್ರೆ ಅದು ಅಸೀಮ ಸಾಧ್ಯತೆಯಾಗತ್ತೆ. ರಾಮಾನುಜರಿಗೆ ಅದು ಗಣಿತವಾಯಿತು. ಇನ್ಯಾರಿಗೋ ಅದು ಸಂಗೀತವಾಗಬಹುದು, ಮತ್ತೊಬ್ಬರಿಗೆ ಅದು ಇನ್ನೇನೋ ಆಗಬಹುದು. ಪ್ರಜ್ಞಾಪೂರ್ವಕರಾಗಿ ಅದರೆಡೆ ಸಾಗಿದ್ರೆ ನಿಮಗೆ ಬೇಕಾದ್ದನ್ನ ಪಡೀಬಹುದು. ಏನನ್ನೇ ಬಯಸಿದ್ರೂ ಅದನ್ನ ಪಡೀಬಹುದು.